ಪ್ರಾಚ್ಯ ವಸ್ತು ಅಂದರೆ ಹಳೆ ವಸ್ತು ಅಥವಾ ಹಳೆ ಸಾಮಗ್ರಿ ಅಂತ ಅಲ್ಲ, ಅದು ನಮ್ಮ ಪೂರ್ವಜರ ಭಾವನೆ ಮತ್ತು ಅವ್ರ ಶ್ರಮ ಅಂತಲೇ ಹೇಳ್ಬೋದು. ಸೊ ಅದೇ ಶ್ರಮನ ಒಗ್ಗೂಡ್ಲಿಕ್ಕೆ ನಮ್ಮ ಅಂತಿಮ BCA ಅವರು ಕೊಪ್ಪರ್ಗಿ ಹಳೆ ಗೋಡೆ ಹೊಸ ಬಣ್ಣ ಅಂತ ಕೂಡಿಟ್ಟು ಮಾಡಿದ್ದೆವು. ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ಚಪ್ಪಲಿ ಕಳಚಿ ಒಳಗೆ ಬನ್ನಿ.
ಓಕೆ ಓಕೆ, ನಿಜಕ್ಕೂ ಬೇಕಿತ್ತು. ಹಾಂ.
ನೀರು ಬೇಕು?
ಹಾಂ, ಬೇಕು. Thank you, thank you very much.
ಇದು ನಾವು ಹಳೆ ಪದ್ಧತಿ ಪ್ರಕಾರ ಐದು ಥರ ದ್ರವ್ಯನ ಹಾಕಿ ಪಾನಕನ ಮಾಡಿದ್ವಿ.
ಏನೆಲ್ಲ ದ್ರವ್ಯ ಹಾಕಿದಿರಿ?
ಇದರಲ್ಲಿ ನೀರು, ಹುಳಿ, ಮೆಣಸಿನ್ಕಾಳು, ಶುಂಠಿ ಮತ್ತು ನಿಂಬೆಹಣ್ಣು ಹಾಕಿ ಮಾಡೋದು ಪಾನಕ. ಇದನ್ನ ಕುಡಿದ್ರೆ ಯಾವ ರೋಗ, ಕಮ್ಮ, ಕಫ ಏನಿದ್ರು ಹೋಗುತ್ತೆ.
ಓಕೆ.
ಖಾರ ಇರುತ್ತೆ.
ಪಾನಕ.
ಜಸ್ಟ್ ಜಸ್ಟ್ ಸ್ವಲ್ಪ ಸ್ವಲ್ಪ ಸಾಕು, ಸ್ವಲ್ಪ ಸಾಕು.
ಹಳ್ಳಿ ಕಡೆ.
ಸಿಹಿ ಕಮ್ಮಿ ಆಗಿದೆ, ಖಾರ ಜಾಸ್ತಿ ಆಗಿದೆ.
ಖಾರನೇ ಇರುತ್ತೆ.
ಇದಕ್ಕೆ ನೀವು ಸಿಹಿ ಹಾಕಿಲ್ಲ?
ಬೆಲ್ಲದ ನೀರು. ತೊರವೆ ರಾಮಾಯಣ ಅಂತ ಪದ್ಯದ ಮೂಲಕ ರಾಮಾಯಣ ಬರೆದು ಸುಮಾರು ಒಂದು 150 ವರ್ಷದ ಹಿಂದಿನ ಬುಕ್.
ಅದು ತೊರವೆ ರಾಮಶಾಸ್ತ್ರಿ ಅನ್ನೋ ನನ್ನ ಅಜ್ಜ ಇರುವಾಗ ಅವ್ರು ದಿನ ಓದ್ತಿದ್ರಂತೆ. ಅದನ್ನು ಓದಿ ಎಷ್ಟು ವಾನರ್ ಇದ್ರಲ್ಲ, ಅಷ್ಟು ವಾನರ್ ಹೆಸರು ಅವ್ರಿಗೆ ಗೊತ್ತಿದ್ದಿತ್ತಂತೆ. ಇದನ್ನೇ ಓದಿ ಅವರು ಇದನ್ನ ಈ ಸಾಲ ತಗೊಳ್ತಿದ್ರಲ್ಲ ಸರ್, ಸಾಲ ಅಡವಾಗಿ ಈ ಬುಕ್ಕನ್ನು ಇಡ್ತಿದ್ರಂತೆ. ಆ ಟೈಮಲ್ಲಿ ಬುಕ್ಕಿಗೆ ಅಷ್ಟು ವ್ಯಾಲ್ಯೂ ಇದ್ದಿತ್ತು.
ಓಹೋ.
ಇದು ಹತ್ತಿ ಕಾರ್ಡ್, ಗಂಧ, ಶ್ರೀಗಂಧ ಅಂತ.
ಓಕೆ, ನಾವೊಂಚೂರು ನೋಡ್ಕೊಳ್ತಾ ಹೋಗ್ತೀವಿ.
ಇದೆಲ್ಲ ವಿದೇಶದ.
ಓ, ಇದೊಂದು ಚೆನ್ನಾಗಿದೆ ಅಲ್ಲ, ಕನ್ನಡಕ.
ಇಂಡಿಯನ್.
ಇದು ದೇಶದ ಕಾಯಿನ್ಸ್, ಇದೆಲ್ಲ ವಿದೇಶದ ಕಾಯಿನ್ಸ್.
ಸರ್, ಆ ಬಾಲ್ ನೋಡಿ.
ಇದು ಅಂದರೆ ನಮ್ಮ ದೇಶದಲ್ಲೇ ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ ಇಟ್ಕೊಂಡು ಜಪ ಮಾಡ್ತಾ ಇದ್ರು. ಇದು ಚೈನಾದಲ್ಲಿ ಯೂಸ್ ಮಾಡುವಂಥದ್ದು. ಅಂದರೆ ನಿಮಗೆ ಡಿಪ್ರೆಷನ್, ಕೊಲೆಸ್ಟ್ರಾಲ್ ಏನೇ ಇದ್ರೂ ಇದನ್ನು ಜಸ್ಟ್ ಹೀಗೆ ಇದು ಮಾಡಿದರೆ ನಿಮ್ಗೆ ಏನು ಡಿಪ್ರೆಷನ್ ಇದ್ರೂ ಹೋಗುತ್ತೆ.
ಸೌಂಡ್ ಚೆನ್ನಾಗಿದೆ.
ಹೀಗೆ ಸೌಂಡ್ ಬರುತ್ತೆ. ಮಾಡಿ.
ಅಡ್ಡಿಲ್ಲ, ಅವರಿಗೆ ನಾನು ವಿಡಿಯೋಗೆ ಬರಲಿ ಅಂತ ಹೇಳಿ, ಯಾಕಂದ್ರೆ ಆ ಸೌಂಡ್
ಚೆನ್ನಾಗಿದೆ.
ಇದು ಮೊದಲಿನ ಕಾಲ ಚೈನಾದಲ್ಲಿ ಫೋನ್ ಬರುವಾಗ ರಿಂಗ್ ಇರ್ತಾ ಇರಲಿಲ್ಲ ಅಂತೆ. ಸೊ ಈ ಫೋನನ್ನು ಇಲ್ಲಿಟ್ಟರೆ ನಿಮ್ಮ ಫೋನ್ ಬಂತಂದ್ರೆ ಇದರಲ್ಲಿ ಲೈಟ್ ಬರುತ್ತೆ, ಫೋನಲ್ಲಿ ರಿಂಗ್ ಬರೋದಿಲ್ಲ.
ಓಕೆ ಓಕೆ
ಆ ಥರ ಟೆಕ್ನಾಲಜಿ. ಇದೆಲ್ಲ ಮಸಾಯಿ.
ಓಕೆ. ಹಾಂ, ಬಿದಿರಿದ್ದಲ್ಲ.
ಸ್ಟ್ಯಾಂಡ್ ಅದು ಈಗಿನವ್ರು ಮಾಡ್ಬೋದು.
ಫ್ಲೇರ್ ಗನ್ ಅಂತ SOS ಮಾಡ್ಲಿಕ್ಕೆ ಯೂಸ್ ಮಾಡ್ತಾ ಇದ್ರು second world
Second World War ಟೈಮಲ್ಲಿ ಯೂಸ್ ಮಾಡ್ತಾರೆ.
ಓಹೋ.
ರಿಯಲಿ.
ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಯೂಸ್ ಮಾಡಿರೋದು ಅಂತ ವಿಕ್ಟೋರಿಯಾ ಅಂತ ಇಲ್ಲಿ ಬರ್ಕೊಂಡಿದೆ ಸರ್. ಇದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಬೇಕಾಗುತ್ತೆ ಓದಲಿಕ್ಕೆ.
ಓಕೆ, ನಿಮ್ಮ ಹೆಸರು?
ದೇವಿ ಪ್ರಸಾದ್ ಶೆಟ್ಟಿ.
ದೇವಿ ಪ್ರಸಾದ್ ಶೆಟ್ಟಿ. ನೀವು?
ಕೀರ್ತನ.
ಕೀರ್ತನ. ಚೆನ್ನಾಗಿತ್ತಮ್ಮ, ಒಳ್ಳೆ ಸಂಗ್ರಹ ಮಾಡಿದ್ದೀರಿ.
ಸ್ವಲ್ಪ ಸಣ್ಣದಾಗಿ ಕ್ಯೂಟ್ ಆಗಿದೆ.
ಹಾ, ಚಿಮಣಿ.
ಗಾಳಿ ಬಂದಾಗ ಆರಿ ಹೋಗುದಿಲ್ಲಲ್ಲ ಅದು.
ಹೌದಾ?
ಮತ್ತೆ ನೆನೆ, ಇದು ನೆನೆ ಸುಟ್ಟು ಹೋದಾಗ ಇಲ್ಲಿ ತಿರ್ಸಿದ್ರೆ ನೆನೆ ಮೇಲೆ ಬರುತ್ತೆ.
ಓಕೆ ಓಕೆ
ಸರ್, ಇದು ಕಡುಗೋಲು ಅಂತ ಹೇಳಿ ಬೆಣ್ಣೆ ತೆಗೆಯೋದಕ್ಕೆ.
ಸರಿ. ಚೆನ್ನಾಗಿತ್ತು.
ನಾವು ಸಂಪ್ರದಾಯಬದ್ಧವಾಗಿ ತಗೊಳ್ಳುವ.